ಕನ್ನಡದಲ್ಲಿ ಅನಂತ್ನಾಗ್ ನಾಯಕನ ಪಾತ್ರದಲ್ಲಿ ಗೋಲ್ಮಾಲ್ ರಾಧಾಕೃಷ್ಣ, ರೋಲ್ ಕಾಲ್ ರಾಮಕೃಷ್ಣ, ಗೌರಿ ಗಣೇಶ, ಉಂಡು ಹೋದ ಕೊಂಡು ಹೋದ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇವೆಲ್ಲವೂ ವಿವಿಧ ರೀತಿಯಲ್ಲಿ ಜನರಿಗೆ ವಂಚನೆ ಮಾಡೋರ ಕುರಿತು ಜನರನ್ನ ಎಚ್ಚರಿಸೋಕೆ ಮಾಡಿರುವಂತಹ ಸಿನಿಮಾಗಳು. ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿಯೇ ಈ ರೀತಿಯ ಹಲವು ಚಿತ್ರಗಳು ಬಂದಿದ್ರೂ ಜನ ಇನ್ನೂ ಎಚ್ಚೆತ್ತಿಲ್ಲ. ಅಂದ್ರೆ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ವಿವಿಧ ಕಾಲಘಟ್ಟಗಳಲ್ಲಿ ವಂಚಕರು ವಿವಿಧ ರೀತಿಯಲ್ಲಿ ವಂಚನೆ ಮಾಡೋ ತಂತ್ರಗಳನ್ನ ಪ್ರಯೋಗಿಸಿ ಜನರಿಗೆ ಮಂಕು ಬೂದಿ ಎರಚುತ್ತಿದ್ದಾರೆ. ಕಾಲ ಬದಲಾದಂತೆ ವಂಚಕರ ತಂತ್ರಗಳು ಸಹ ಬದಲಾಗ್ತಾ ಹೋಗ್ತಿವೆ. ಲೋನ್ ಕೊಡ್ಸೋ ನೆಪದಲ್ಲಿ ವಂಚನೆ ಮಾಡ್ತಿದ್ದ ಕಾಲವಿತ್ತು. ಜೊತೆಗೆ ಕಡಿಮೆ ಹೂಡಿಕೆ ಮಾಡಿ ಹೆಚ್ಚು ಹಣ ಗಳಿಸಬಹುದು ಅನ್ನೋದು ವಂಚಕರ ಆಲ್ ಟೈಮ್ ಫೇವ್ರೆಟ್ ತಂತ್ರ. ಇದರ ಜೊತೆಗೆ ಚೈನ್ ಲಿಂಕ್, ಷೇರು ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡೋದು ಸೇರಿ ನಾನಾ ತಂತ್ರಗಳನ್ನ ಪ್ರಯೋಗಿಸುತ್ತಿದ್ದಾರೆ. ಈಗ ಇದೇ ಕಡಿಮೆ ಹೂಡಿಕೆ ಮಾಡಿ ಹೆಚ್ಚು ಹಣ ಮಾಡಿ ಅನ್ನೋ ತಮ್ಮ ಆಲ್ ಟೈಮ್ ಫೇವ್ರೆಟ್ ತಂತ್ರವನ್ನ ವಂಚಕರು ಬಳಸ್ತಿದ್ದಾರೆ. ಅದಕ್ಕಾಗಿ ಇವರು ಟೆಕ್ನಾಲಜಿ ಮೊರೆ ಹೋಗಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಭಾರಿ ಸದ್ದು ಮಾಡ್ತಿರೋ ಡೀಪ್ ಫೇಕ್ ತಂತ್ರಜ್ಞಾನ ಬಳಸ್ತಿದ್ದಾರೆ. ಜೊತೆಗೆ ಸದ್ಯಕ್ಕೆ ಹೆಚ್ಚು ಸುದ್ದಿಯಲ್ಲಿರೋ ಎಐ ಟೆಕ್ನಾಲಜಿಯನ್ನ ವಂಚಕರು ದೊಡ್ಡ ಅಸ್ತ್ರ ಮಾಡಿಕೊಂಡಿದ್ದಾರೆ. ಇದನ್ನ ಸಾಮಾಜಿಕ ಜಾಲತಾಣಗಳ ಮೂಲಕ ಜನರಿಗೆ ತಲುಪಿಸಲು ಯಶಸ್ವಿಯಾಗಿದ್ದು ಹಲವರಿಗೆ ವಂಚನೆ ಮಾಡ್ತಿದ್ದಾರೆ. ಯಾರೇ ಆಗ್ಲಿ ಅವರಿಗೆ ಬರೋ ಲಾಭದ ಮೇಲೆ ನಿಮ್ಗೆ ಪಾಲು ನೀಡ್ತಾರೆ. ಇದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಆದ್ರೂ ಸಹ ಜನ ಹಣದ ಆಸೆಗೆ ಬಿದ್ದು ವಂಚಕರು ಹಾಕಿರೋ ಗಾಳಕ್ಕೆ ಬಹುಬೇಗ ಸಿಲ್ಕೊಳ್ತಿದ್ದಾರೆ. ಇನ್ನು ಸೆಲೆಬ್ರಿಟಿಗಳ ಹೆಸರಲ್ಲಿ ಜನರಿಗೆ ಗಾಳ ಹಾಕಿದ್ರೆ ಸಾಮಾನ್ಯ ಜನ ಬಹುಬೇಗ ಮಿಕಗಳಾಗ್ತಾರೆ. ಇದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ತಿರೋ ವಂಚಕರು Bollywood big B Amitabh Bachchan, Ranveer Singh, Infosys ಸಹ ಸಂಸ್ಥಾಪಕ ನಾರಾಯಣ್ ಮೂರ್ತಿ ಪತ್ನಿ Sudha Murthy ಯವರ ವಿಡಿಯೋಗಳನ್ನ ಬಳಸಿ ಜನರಿಗೆ ವಂಚನೆ ಮಾಡಲು ಶುರು ಮಾಡಿದ್ರು. ಈ ಕುರಿತು ಪೊಲೀಸರು ಜನರನ್ನ ಎಚ್ಚರಿಸಿದ್ರು. ಈಗ ಶ್ರೇಯಾ ಘೋಷಾಲ್ ಸರದಿ. ಫೆಬ್ರವರಿಯಲ್ಲಿ Shreya Ghoshal X account hack ಮಾಡಿರೋ ವಂಚಕರು ಅವರ ಅಕೌಂಟ್ ಮೂಲಕ ಜನರನ್ನ ವಂಚಿಸಲು ಆರಂಭಿಸಿದ್ದಾರೆ. ಶ್ರೇಯಾ ಘೋಷಾಲ್ ಅಷ್ಟೇ ಅಲ್ಲ, ಭಾರತದ ಪ್ರಖ್ಯಾತ ಆಂಗ್ಲ ದಿನಪತ್ರಿಕೆಗಳಲ್ಲಿ ಒಂದಾದ the Indian express ಹೆಸರನ್ನ ಕೂಡ ವಂಚಕರು ಅಸ್ತ್ರವಾಗಿ ಬಳಸಿಕೊಳ್ತಿದ್ದಾರೆ. ಈಗಾಗಲೇ the Indian express ಈ ಕುರಿತು ಪೊಲೀಸರಿಗೆ ದೂರು ಸಲ್ಲಿಸಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ವಿಶ್ವಾಸಾರ್ಹತೆಗೆ ಹೆಸರುವಾಸಿಯಾಗಿದೆ.
ಹೀಗೆ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ವರದಿ ಬರುವಂತೆ ಬಿಂಬಿಸಿ ಅದನ್ನ ಸೆಲೆಬ್ರಿಟಿಗಳ ಅಕೌಂಟ್ಗಳ ಮೂಲಕ ಜನರಿಗೆ ತಲುಪಿಸೋ ಕಾರ್ಯ ಮಾಡ್ತಿದ್ದಾರೆ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಬಿಬಿಸಿಯಲ್ಲಿ ವರದಿ ಬಂದಿರುವಂತೆ ಸಹ ವಂಚಕರು ಬಿಂಬಿಸಿದ್ದಾರೆ. ಈ ಕುರಿತು ಬಿಬಿಸಿ ಕೂಡ ಈಗಾಗಲೇ ದೂರು ದಾಖಲಿಸಿದೆ. ಅಲ್ಲದೆ ಆ ರೀತಿಯಾದ ಯಾವುದೇ ವರದಿ ಪ್ರಕಟಿಸಿಲ್ಲ ಅಂತ ಬಿಬಿಸಿ ಸ್ಪಷ್ಟನೆ ನೀಡಿದೆ. ಸಾಮಾನ್ಯವಾಗಿ ಯಾವುದೇ ತಂತ್ರಜ್ಞಾನ ಬಳಕೆಗೆ ಬಂದ್ರೆ ಅದರಲ್ಲಿ ಪಾಸಿಟಿವ್ ಜೊತೆಗೆ ನೆಗೆಟಿವ್ ಅಂಶಗಳು ಕೂಡ ಇರುತ್ತೆ. ಇದೇ ರೀತಿ ಸ್ಮಾರ್ಟ್ಫೋನ್ಗಳು ಪ್ರವರ್ತಮಾನಕ್ಕೆ ಬಂದ ಬಳಿಕ ಸಾಮಾಜಿಕ ಜಾಲತಾಣಗಳು ಹೆಚ್ಚು ಪ್ರಸಿದ್ಧವಾದವು. ಇತ್ತೀಚೆಗಂತೂ ಸರಿಯಾಗಿ ಓದಲು ಬರೆಯಲು ಬಾರದವರು ಕೂಡ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ಗಳಲ್ಲಿ ಅಕೌಂಟ್ ಹೊಂದಿದ್ದಾರೆ. ಇಂತಹವರೇ ವಂಚಕರ ಮೇನ್ ಟಾರ್ಗೆಟ್. ಸೆಲೆಬ್ರಿಟಿಗಳು ಕಾಣ್ತಿದ್ದಂತೆ ಅಲ್ಲಿ ಕಾಣೋ ಲಿಂಕ್ ಒತ್ತುತ್ತಾರೆ, ಅದು ಇನ್ನೆಲ್ಲೋ ಕರೆದೊಯ್ಯುತ್ತೆ. ಇದಕ್ಕಾಗಿಯೇ ಕಾದು ಕೂತಿರೋ ವಂಚಕರು ಬಳಕೆದಾರರ ಮಾಹಿತಿಯನ್ನ ಸಂಗ್ರಹಿಸಿ ಅವರಿಗೆ ಕರೆ ಮಾಡಿ ಹೂಡಿಕೆ ಮಾಡಲು ಪ್ರಚೋದಿಸ್ತಾರೆ. ಒಮ್ಮೆ ವಂಚಕರ ಬಲೆಗೆ ಬಿದ್ರೆ ಬ್ಯಾಂಕ್ ಅಕೌಂಟ್ನಲ್ಲಿರೋ ದುಡ್ಡು ಮಂಗಮಾಯವಾಗುತ್ತೆ. ಹೀಗಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸೋ ಲಿಂಕ್ಗಳನ್ನ ಕ್ಲಿಕ್ ಮಾಡೋ ಮುನ್ನ ಭಾರೀ ಎಚ್ಚರಿಕೆ ವಹಿಸಿ ಅಂತ ಪೊಲೀಸರು ಜನರಿಗೆ ಮನವಿ ಮಾಡಿದ್ದಾರೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.